ಬೀಗುತ್ತಿರು ನೀನು ಉಸಿರಿರುವ ತನಕ ಭಾರತೀಯನೆಂದು, ಕೂಗುತ್ತಿರು ನೀನು ಗರ್ವದಿಂದ.
ಇದ್ದಾರೆ. ರಾಷ್ಟ್ರ ಧ್ವಜಾರೋಹಣ, ರಾಷ್ಟ್ರಗೀತೆ. ದಯವಿಟ್ಟು ಎಲ್ಲರೂ ಎದ್ದು ನಿಂತು ಗೌರವವನ್ನ ಸಲ್ಲಿಸಬೇಕಾಗಿ ಪ್ರಾರ್ಥನೆ.
National Present!
ಪ್ರೀತಿಯ ಬಂಧುಗಳೇ, 79ನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮದ ಕ್ಷಣಗಳು ಇದೀಗ ಮತ್ತೆ ಮುಂದುವರಿತಾ ಇದೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಆಗಿರುವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪರವರು ಇದೀಗ ತೆರೆದ ವಾಹನದಲ್ಲಿ ತಂಡಗಳ ಪರಿವೀಕ್ಷಣೆಯನ್ನ ಆದೇಶವನ್ನ ನೀಡುವುದು ವಾಡಿಕೆ. ಅಂತೆಯೇ ನಮ್ಮ ಮೈಸೂರು ಜಿಲ್ಲೆಯ ಹೆಮ್ಮೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಆಗಿರುವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪರವರು ಇದೀಗ ತೆರೆದ ವಾಹನದಲ್ಲಿ ತಂಡಗಳ ಪರಿವೀಕ್ಷಣೆಯನ್ನು ಮುಗಿಸಿ ಮತ್ತೆ ಧ್ವಜಸ್ತಂಭದ ಬಳಿ ಆಗಮಿಸ್ತಾ ಇದ್ದಾರೆ.
ತುಕಡಿಗಳ ಪರಿವೀಕ್ಷಣೆ.
ಅವರದು.
ಮಹಿಳಾ ನಾಗರಿಕ ಪೊಲೀಸ್ ಪಡೆ ನಾಯಕತ್ವ ಬಾಲಕುಮಾರಿ ಪಿಎಸ್ಐ.
10ನೆಯ ತುಕಡಿ ನಗರ ಸಂಚಾರ ವಿಭಾಗ, ನಾಯಕತ್ವ ಗಣೇಶ್ ಎಸ್ಕೆ ಪಿಎಸ್ಐ ಅವರದು.
ಗೃಹ ರಕ್ಷಕ ದಳ ನಾಯಕತ್ವ ರವಿಕುಮಾರ್ ಡಿ ಪಿಎಲ್ಸಿ.
12ನೆಯ ಪೊಲೀಸ್ ಪಬ್ಲಿಕ್ ಶಾಲೆ, ನಾಯಕತ್ವ ವರುಣ್.
ಬಾಲಕಿಯರ ತಂಡದ ನಾಯಕಿ ಏಂಜಲ್.
ಬ್ಯಾಂಡ್ ತಂಡದವರು ನಾಗರಾಜು, ವಸಂತ್ ಕುಮಾರ್, ಕೃಷ್ಣ ಅವರ ನೇತೃತ್ವದಲ್ಲಿ.